ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನಂದರೆ ಫಂಕ್ಷನ್ ಇದೆ, ಬೀಗ್ರೂಟ. ಅಂದರೆ ಮದುವೆಯಾಗಿ ಒಂದೆರಡು ತಿಂಗಳು ಆಯ್ತು, ಒಂದು ತಿಂಗಳಾಗಿರ್ಬೋದು ಅನಿಸುತ್ತೆ. ಅದು ನಮ್ಮ ಊರಲ್ಲಿ ಹೊಸ್ದಾಗಿ ದೇವಸ್ಥಾನ ಕಟ್ಟಿದ್ರಲ್ಲ, ಅದು ಓಪನಿಂಗ್ ಇತ್ತು. ಹೋಮ ಮಾಡಿಸಿರೋದ್ರಿಂದ ಒಂದು 48 ದಿವಸ ತಿನ್ನಂಗಿರಲಿಲ್ಲ. ನಮ್ಮ ರಿಲೇಷನ್ನೇ ಇವಾಗ ಮಾಡ್ತಾಯಿದ್ದಾರೆ. ಆ ಒಟ್ಟಿಗೆ ದೇವರು ಮಾಡಿ ಹಂಗೆ ಬೀಗ್ರೂಟನೂ ಮಾಡ್ತಾಯಿದ್ದಾರೆ. ಹೋಗ್ಬೇಕು, ನಮ್ಮ ಅಮ್ಮನ ಬಿಟ್ಟು ಬಂದಿದ್ದೀನಿ. ಇವಾಗ ನಾನು ಹೋಗಬೇಕು. ಲೇಟ್ ಆಗುತ್ತೆ ಸ್ವಲ್ಪ ಹೋಗೋದು. ಇದು ಇಲ್ಲೇ ಜೋಳ ಹಾಕಿದ್ವಲ್ಲ, ಇದಕ್ಕೆ ನೀರು ಬಿಡಬೇಕು. ಕರೆಂಟ್ ಬರುತ್ತೆ, ಇನ್ನೇನು 10 ಗಂಟೆಗೆ ಬರುತ್ತೆ. ಒಂದು ಸ್ವಲ್ಪ ಪೈಪೆಲ್ಲ ಹಾಕಿ ಆಮೇಲೆ ನಾನು ರೆಡಿಯಾಗಿ ಹೋಗ್ತೀನಿ. ಇದು ಪೈಪೆಲ್ಲ ಹಾಕಿ, ಯಾಕೋ ಮಳೆ ಬೇರೆ ಬಂದಿಲ್ಲ. ಆಮೇಲೆ ಜೋಳ ಎಲ್ಲ ಹುಟ್ಟೋದೇ ಇಲ್ಲ. ಆಮೇಲೆ ನಾನು ಪೈಪೆಲ್ಲ ಹಾಕ್ಬಿಟ್ಟು ಕರೆಂಟ್ ಬಂದಾಗ ನೀರು ಆನ್ ಮಾಡಿ ನಾನು ರೆಡಿಯಾಗಿ ಒಂದು 10 ಗಂಟೆ 11 ಗಂಟೆಗೆ ಹೋಗ್ತೀನಿ. ಫಸ್ಟ್ ಇಲ್ಲೆಲ್ಲ ಕೆಲಸ ಎಲ್ಲ ಮಾಡಿ ಹಸುಗಳಿಗೆಲ್ಲ ಮೇವೆಲ್ಲ ಹಾಕಿ ಎಲ್ಲ ಕೆಲಸ ಮಾಡಿ ಆಮೇಲೆ ಹೋಗ್ಬೇಕು ನಾನು. ನಮ್ಮ ಅಮ್ಮನ ಬಿಟ್ಟು ಬಂದಿದ್ದೀನಿ ಅವ್ರ ಮನೆ ಹತ್ರ, ಇಲ್ಲೇ ನಮ್ಮೂರಲ್ಲೇ. ಇಲ್ಲಿಂದ ನಾವು ಹೊಲ್ದ ಹತ್ರ ಇರೋದಲ್ವ, 1 ಕಿಲೋಮೀಟ್ರ್ ಆಗ್ಬೋದು ಅನಿಸುತ್ತೆ, 1 ಕಿಲೋಮೀಟ್ರ್ ಅಲ್ಲಿರೋದು. ಎಲ್ಲ ಕೆಲಸ ಮಾಡಿ ಹೋಗೋಣ. ಬೀಗರೂಟಕ್ಕೆ ಹೋಗ್ತಾಯಿದ್ವಿ, ಎಲ್ಲ ಕೆಲಸ ಮುಗೀತು. ಹಸುಗಳೆಲ್ಲ ಮೇವೆಲ್ಲ ಹಾಕಿ ಎಲ್ಲ ಆಗಿ ಎಲ್ಲ ಆಯಿತು. ನನ್ನ ಮಗಳು ಬಂದು ಸ್ಕೂಲಿಂದ ಅಳ್ತಾ ಇದ್ದಾಳೆ, ಓಲೆ ಹಾಕಿಲ್ಲ ನನಗೆ, ನಮ್ಮಮ್ಮ ಮಾತ್ರ ಹಾಕೊಂಡಿದ್ದಾಳೆ ಅಂತ. ಹೋಗ್ತಾ ಇದೀವಿ ಇವಾಗ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಎಲ್ಲ ಮನುಷ್ಯರೇ. ಏನು?
ಲಾಲು.
ಲಾಲು ಊಟ ಮಾಡಕ್ಕೆ ಬಾ, ಹೋಗೋಣ ನಡಿ.
ಈಗ ಬಂದು ಇಲ್ಲಿ ಕೂತಾರೆ. ಅದೇನು ಕೈಲಿ ಹಿಡ್ಕೊಂಡಿದ್ಯಾ ಅದ?
ಬಾರಮ್ಮ.
ಸರಿ.
ಅದೇನಾ?
ಬಾಳೆಹಣ್ಣು ಕೊನೆ ಬರ್ಬೇಕು, ಐಟಮ್ ಬರ್ಬೇಕು.
ಕೊಡು.
ನಮ್ದು ಮಾಡ್ಕೊಳ್ಳೋಣ ಅಥವಾ ಯಾರ್ದು? ಬ್ಯಾಕ್ ಕ್ಯಾಮ್ರಾ ಮಾಡ್ಕೊಳ್ಳೋಣ.
ಎಲ್ಲ ಮಾಡ್ತಾಳೆ. ಕುಲ್ಫಿ ಬೇಡ, ಹೊಡಿತೀನಿ ಗಾನವಿ ನಿನಗೆ. ಚೆನ್ನಾಗಿರಲ್ಲ. ಚೆನ್ನಾಗಿ ಕೋನ್ ಐಸ್ ಕ್ರೀಮ್ ತಗೊಳವಾ? ಹಾಂ, ಕೋನ್ ತಗೊಳ್ಳೆ. ಕೋನ್ ಇನ್ನು ತಗೊಳ್ಳೆ ಕೋನು. ಮೂರು ಜನಕ್ಕೆ ಅದೇ ಕೊಡಿ ಅಂಕಲ್. ಕೋನ್ ಐಸ್ ಕ್ರೀಮ್ನ ಕೊಡಿ. ಕೊಡಬಾ ಕರೆಂಟ್ ಸ್ವಿಚ್ಚು. ಗಣಸಿ, ಯಾವ ಊರು ಹೇಳು ಗಣಸಿ ನಿಂದು? ಹೇಳವ್ವ, ಪ್ಲೀಸ್ ಹೇಳವ್ವ, ಹೇಳವ್ವ. ಏನದು? ಏನದು ಕೈಲಿರೋದೇನು? ಏನದು?
ಇವಾಗಲೇ ತಿನ್ನೋಣ.
ಹಾಂ, ತಿನ್ರಿ ತಿನ್ರಿ ಬೇಗ ಬೇಗ. ಅಲ್ಲಿ ಗಾಡಿಲಿ ಹೋಗೋಷ್ಟ್ರಿಗೆ ಎಲ್ಲ ಕರ್ಗೋಗ್ಲಿ ಅಂತ.
ಮತ್ತೆ ನಾನು ಚಾಕ್ಲೇಟ್ ಫ್ಲೇವರ್
ತಮ್ಮ ತಿನ್ರಿ ತಿನ್ರಿ.
ತಿನ್ನೋಣ.
ಚೆನ್ನಾಗಿದೆಯಾ? ವಾವ್, ರಾಹುಲ್ದು ಸೂಪರಾಗಿದೆ. ಇಲ್ಲಿ ತೆಗಿ, ಬಿಚ್ಚಿದಿನ ಬಿಚ್ಚಿದಿನ ಪೇಪರ್ ಹಿಂಗೆ ಹೇಳಿ ಹಂಗೆ ಜಾಣ. ಹಾಂ, ನಿಧಾನ ನಿಧಾನ.
ಚಿಕ್ಕ ಮಕ್ಕಳಿಗೆ ಇಷ್ಟ.
ಡಸ್ಟ್ಬಿನ್ಗೆ ಹಾಕ್ಬೇಕು. ನಾನು ತಗೋತೀನಿ ಬಿಡು. ತಿಂದ್ರೆ ಆಯ್ತು, ತಿನ್ರಿ ನೀವು.
ಮಾಯ್ ಪುಡಿ ಪುಡಿ ಆಗೈತಲ್ಲ.
ಹಂಗೆ ತಿನ್ನಿ ಹಿಡ್ಕೊಂಡು ಪುಡಿ ಪುಡಿ ಮಾಡಿ.
ನೋಡಿ, ಇದು ಪುಡಿ ಪುಡಿ ಆಯ್ತು.
ಬೀಗ್ರೂಟ್ ಎಲ್ಲ ಊಟ ಮಾಡ್ಕೊಂಡ್ವಿ. ಅದು ನಮ್ಮ ಅಮ್ಮಗೊಂದು ಕಾಲಿಗೊಂದು ಎಣ್ಣೆ ಕೊಟ್ಟಿದ್ರು, ಆರ್ಡ್ರ್ ಮಾಡಿದ್ವಿ ಟಿವಿಲಿ, ಜಾನ್ದಾರ್ ಆಯಿಲು. ಅದು ಬಂದಿದೆ ಅಂತ ಅವರು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು, ಊಟನೇ ಮಾಡಿಲ್ಲ ಸರಿಯಾಗಿ. ಬೇಗ ಇಲ್ಲಿ ಬಾಗೇಶ್ಪುರಕ್ಕೆ ಬಂದ್ವಿ, ಆ ತಗೊಂಡೋಗೋಣ ಅಂತ. ತಗೊಂಡಾಯ್ತು. ಇವ್ರಿಗೆ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಏನು ಎಲ್ಲರೂ ಬರ್ತೀನಿ ಬರ್ತೀನಿ ಅಂತ ನಾನು ಜೀವ ತಿಂತಾಯಿದ್ರು. ಎಲ್ಲರನ್ನೂ ಕರ್ಕೊಬಂದೆ. ಐಸ್ ಕ್ರೀಮ್ ಕೊಡ್ಸಾಯ್ತು, ತಿಂತಾ ಇದ್ದಾರೆ. ಹೋಗ್ಬೇಕು ಮನೆಗೆ, ಟೈಮ್ ಆಯಿತು. ಹಸ್ಗಳೆಲ್ಲ ಕಟ್ಟಿ ಬಂದಿದ್ದೀನಿ, ಮೇವೆಲ್ಲ ಹಾಕಿ ಇವಾಗ ಹೋಗ್ಬೇಕು ಬೇಗ ಬೇಗ. ಅಲ್ಲೇ 2:45 ಆಯಿತು. ನೀರು ಕುಡಿಸ್ಬೇಕು ಅವಕ್ಕೆಲ್ಲ. ಟೈಮು 3 ಗಂಟೆ ಹತ್ತತ್ರ ಆಗೋಯ್ತು. ಹೋಗ್ತಾ ಇದ್ದೀವಿ ಇವಾಗ ಮನೆಗೆ.
ಅವ್ವ, ನಾವೇನು
ಚೆನ್ನಾಗಿ ಐಸ್ ಕ್ರೀಮ್ ಎಲ್ಲ ತಿಂದವ್ರೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನನ್ ಬಿಟ್ಟು ಅಳ್ಳಾಡ್ತಿಲ್ಲ ಎಲ್ರು, ನನ್ನಿಂದನೇ ಹೋಗ್ತಾ ಇದ್ದಾರೆ. ಇಲ್ಲಿದ್ದಾನೆ ಗಂಡಸಿ ಮುಂದಗಡೆ, ಬಾರಿ ಬಾರಿ ಮಾತಾಡ್ತಾನೆ. ಇವತ್ತು ಫುಲ್ಲು ಮಾತಾಡೋದೆ ಇವನು.
ರಜಾ. ಬೇಗ ಎಲ್ಲ ರಜಾ ರಜಾ, ಎಲ್ಲ ಕಡೆ ಇತ್ತು ಇವತ್ತು, ಅದಕ್ಕೆ ಬೇಗ ಬಿಟ್ಟಿದ್ದಾರೆ.
ಫುಲ್ ಮಜಾ.
ಎಲ್ಲ ಖಾಲಿ ಖಾಲಿ, ಎಲ್ಲ ಜಾಲಿ ಜಾಲಿ.
ನಾವು ಮಜಾ ಮಾಡೋದೆ.
ನಾಳೆ ಒಂದ್ ದಿವಸ ಅತ್ತಾಟಕ್ಕೆ ಹೋಗು.
ಮನೆಗೆ ಬಂದ್ವಿ ಇವಾಗ.
ಮನೆಗೆ ಬಂದೈತೆ ಆಯ್ತು.
ಹಸುಗಳಿಗೆಲ್ಲ ನೀರು ಕುಡ್ಸೇ ಇಲ್ಲ, ಮೇವು ಹಾಕಿಲ್ಲ. ಬೇಗ ಬೇಗ ಪಟ ಪಟ ಅಂತ ಹಾಕ್ಬೇಕು ಇವಾಗ. ಟೈಮ್ ಆಗೋಗೈತೆ ಅವಾಗಲೇ. ಎಷ್ಟು ಗಂಟೆ? 3:30 ಆಗಿದೆ ಇವಾಗ. ಕೆಲಸ ಮಾಡಬೇಕು ಬೇಗ ಬೇಗ. ಎಲ್ಲ ಮುಗೀತು. ಇವಾಗ ಹಸುಗಳಿಗೆ ಮೇವು ಹಾಕ್ಬೇಕು, ಸಗಣಿ ಬಚ್ಚಬೇಕು, ಇದ್ದಿದ್ದೇ ಕೆಲಸ ನಂದು. ಮಾಡ್ತಾಯಿರ್ಬೇಕು ಇವಾಗ. ಪಾಪ ಟೈಮ್ ಆಗೋಯ್ತು, 3:45 ಆಗೋಯ್ತು. ಮೇವು ತಿಂದಿಲ್ಲ ಅವು. ಬೇಗ ಬೇಗ ನೀರೆಲ್ಲ ಕುಡಿಸ್ದೆ ಇವಾಗ. ಪಟ ಪಟ ಅಂತ ಇವಾಗ ಗೊಂತಿಗೆಲ್ಲ ಮೇವಾಕಿ ಕಟಾಕೋದೆಲ್ಲ ಇವಾಗ.
ಏನ್ ಮಾಡ್ತಾರೆ ಗೊತ್ತಾ? ಹಳೆಯರ್ನೆಲ್ಲ ಊಟ ಹೊಸ್ದಾಗ್ ಬರ್ತವೆ.
ಈಗ ಅವ್ರು ಕುಡ್ಕೋರೆಲ್ಲ ಇವ್ರ ಕಡೆಗೆ ಹಾಕ್ತಾರೆ, ಇವ್ರ ಕಡೆಗೆ. ಹಂಗ ಓಟ್ ಹಂಗ ಮಾಡ್ಬಿಟ್ರು
ಇಲ್ಲಿ ಬರೆ, ಇಲ್ಲಿ ಬರೆ.
ಇವನ್ ಹಾಕಕ್ಕಲ್ಲ. ಈಗ ನಿನ್ ಒಬ್ರೇ ಇದ್ದಿದ್ದು ಹಾಕಕ್ಕಲ್ಲ. ಈಗ ಇದಕ್ಕೆ ಹಾಕಕ್ಕಲ್ಲ, ಗೌರ್ಮೆಂಟ್ ಐತಿ.
ಇವನು ನನ್ನ ತಂಗಿ ಮಗ. ಏನವ ಹೆಸರು ಬಂಗಾರಿ ನಿಂದು? ಎಷ್ಟನೇ ಕ್ಲಾಸು? LKG. ಯಾವ ಊರು ನಿಮ್ಮದು? ಗಂಚಿ. ಹಾಂ, ಹೇಳವ, ಏನದು ಟಗರು? ಏನವ ಹೇಳುವ, ಹೇಳು ಬಂಗಾರಿ. ಹೇಳ್ತಾನೆ, ಮಾತಾಡ್ತಾನೆ ಮಾತಾಡ್ತಾನೆ, ಅಷ್ಟಿಷ್ಟು ಮಾತಾಡಲ್ಲ ಅಂದರೆ ಇವಾಗ ಮಾತಾಡ್ತಿಲ್ಲ ಅಷ್ಟೇ. ಹೇಳವ, ಮಾತಾಡಬೇಕು. ಅಡುಗೆ ಮಾಡ್ತಾಯಿದ್ವಿ, ಬಸ್ಸಾರು, ಸಬ್ಸಿಗೆ ಸೊಪ್ಪು ಆಯ್ತು ಎಲ್ಲ. ಮುದ್ದೆ ಒಂದು ಮಾಡಬೇಕಷ್ಟೇ ಇವಾಗ. ಆಯಿತು, ಸುಸ್ತಾಯಿತು. ಬೀಗ್ರೂಟದಲ್ಲೆಲ್ಲ ಹೋಗಿ ಅದು ನಮ್ಮಮ್ಮಂದು ಒಂದು ಆರ್ಡ್ರ್ ಬಂದಿತ್ತು, ಕಾಲಿಗೆ ಇದು ಎಣ್ಣೆ ಅಡ್ವರ್ಟೈಸಲ್ಲಿ ಬರುತ್ತಲ್ಲ, ಅದಕ್ಕೋಸ್ಕರ ಊಟನೇ ಮಾಡಲಿಲ್ಲ ಸರಿಯಾಗಿ. ಅರ್ಧ ಅರ್ಧ ಊಟ ಮಾಡಿ ಓಡೋದ್ವಿ. ಇವಾಗೆಲ್ಲ ಆಯಿತು, ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ಬೇಗ ಬೇಗ ಊಟ ಮಾಡಿ. ನನ್ನ ತಂಗಿ ಬಂದಿದ್ಲು, ಬೀಗರೂಟಕ್ಕೆ ಬಂದಿದ್ಲಲ್ಲ, ಹಂಗೇನೆ ಇನ್ನೇನು ನಾಳೆ ಸಂಡೇ ಇರೋದ್ರಿಂದ ಸರಿ ಬಾ ಅಂತ, ಇಲ್ಲೇ ಹತ್ರ ಗಣಸಿ, ಒಂದು 7 ಕಿಲೋಮೀಟ್ರ್ ಅಷ್ಟೇ. ಸರಿ ಅಂತ, ಒಂದು 7 ಕಿಲೋಮೀಟ್ರ್ ಅಲ್ವಾ, ನಾಳೆಗೆ ಹೋಗುವಂತೆ ಬಾ ಅಂತ ಹೇಳಿದ್ವಿ. ಸರಿ, ಅವ್ರ ಯಜಮಾನ್ರು ಬಂದ್ಬಿಟ್ಟು ಹೋಗಿದ್ದಾರೆ. ನಾಳೆಗೆ ಹೋಗ್ತಾಳೆ ಒಂದು ಸಾಯಂಕಾಲ ಒಂದು 4 ಗಂಟೆ 5 ಗಂಟೆಗೆ. ಅದಕ್ಕೆ ಆಯಿತು, ಸಾಂಬಾರು, ಅನ್ನ, ಪಲ್ಯ ಎಲ್ಲ ಆಯಿತು. ಬಸ್ಸಾರು ಮಾಡಿದೆ. ಇವಾಗ ಮುದ್ದೆ ಮಾಡ್ಕೊಂಡು ಬೇಗ ಊಟ ಮಾಡಿ ಪಟ ಪಟ ಅಂತ ಹಸುಗಳಿಗೆಲ್ಲ ಮೇವು ಹಾಕಿ ಏನು ಮಾಡೋದು, ಊಟ ಮಾಡಿ ಮಲಿಕೊಳ್ಳೋದು. ಇವ್ನು ಮಾತಾಡ್ತಾನೆ ಅಂದರೆ ಅವ್ನ ಮಾತು ಗೊತ್ತಿಲ್ಲ ನಿಮಗೆ, ಎಷ್ಟು ಮಾತಾಡ್ತಾನೆ ಅಂದರೆ ತುಂಬ ಮಾತಾಡ್ತಾನೆ. ಹೋಗ್ತಾ ಹೋಗ್ತಾ ಯಾವಾಗಾದ್ರೂ ಗೊತ್ತಾಗುತ್ತೆ ನಿಮಗೆ ವಿಡಿಯೋ ಎಷ್ಟು ಮಾತಾಡ್ತಾನೆ ಅಂತ. ಆಮೇಲೆ
ನೋ.
ಆಮೇಲೆ ಸ್ಟೈಲೆಲ್ಲ ಮಾಡಬೇಕಪ್ಪ ಬಂಗಾರಿ ನೀನು. ನೀನು ಏನಪ್ಪ ನೀನು?
ಏ, ಅದು ಎಂತ ಬರೇ ಬರೇ ಹುಚ್ಚಿ ಬರೇ ಕಡೆ.
ಇದು ಅದೇನ ಮಾಡ್ತಿಲ್ಲ
A for apple,
4 apple,
B for ball.
ಮನೆ ಕಿತ್ತೋಗಂಗೆ ಸೌಂಡ್ ಕೊಟ್ಟವಳೆ.
ಡ್ಯಾನ್ಸ್ ಮಾಡವ. ಅಲ್ಲಿ ಸಾಂಗ್ ಬರ್ತೈತಲ್ಲ ಡ್ಯಾನ್ಸು.
ರಾಹುಲ್ ಅಡಿಗೆ.
ಅದು ಹೆಂಗ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಮಾಡ್ತೀನಿ ಮಾಡವ.
ರಾಹುಲ್, ಶಿವ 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 ಸಾಂಗ್ ಆಡು.
ಅದೇನು ಶರ್ಟ್ ಹೇಳ್ಕೊಳಪ್ಪ ಕೆಳಗೆ.
ಶಿವ ಶಿವ.
ಹಾಂ, ಅದೇನ?
ಹಾ, ಶಿವ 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 ಶಿವ.
ಶಿವ ಶಿವ ಶಿವ, ಅದೇನದು? ಶಿವನೇ ನಿನ್ನ ಆಟ ಬಲ್ಲ.
ಹಾಂ, ಮಾಡವ
ಅವ್ನು ಫುಲ್ ಇವಾಗ
ಮತ್ತೆ
ಮಾಡವ.
ಫುಲ್ಲು ಆಡ್ಬೇಕಲ್ಲ.
ಆಡ್ಬೇಕಲ್ಲ.
ಹಾಡು.
ಈ ಸಾಂಗಿಗೆ ಆಡು, ಈ ಸಾಂಗಿಗೆ.
ಅವಳು ಒತ್ತಾಡಿ, ಅವಳು ಒತ್ತಾಡಿ.
ಏನಾದರೂ ಮಾತಾಡು. ಹ್ಞೂ, ಏನಾದರೂ. ಅವಳು ಹುಚ್ಚಿ ಇವಳು
ನಾನು
ಡ್ಯಾನ್ಸ್ ಮಾಡ್ತಾಳೆ.
ನಿಲ್ಲ ನಿಲ್ಲ. ಹಿಂಗಿರ್ಕಲ್ಲ, ಹಿಂಗಿರ್ಕ, ಹಿಂಗೆ. ಏ ರಾಹುಲ್, ತನು ನೀನೇ ಬಾರ ಇಲ್ಲಿ. ಬಿಡು. ತನು ಹಿಂಗಿರ್ಕ ತನು.
ಹಾಂ, ಮಾಡವ.
ತಡಿ, ಯಾವತ್ತು ಹಾಕೊಂಡಿದ್ದು ರಾಹುಲ್?
ಹಾಂ, ಯಾವತ್ತ ಯಾವತ್ತವ?
ಇಲ್ಲಿ ಗಾನಕ್ಕೆ ಅವತ್ತು ನೀವು ಅನ್ನ ಕೀಟ ಹಾಕೊಂಡಿದ್ದ.
ಏನಪ್ಪ?
ಟೀ ಶರ್ಟು.
ಅಕ್ಕ ಅಲ್ವೇ ನಮ್ಗೂ ಕೊಡ್ಬೇಕು ತಾನೆ ಅವಳಿಗೆ. ಅವಳು ನೀನ್ ಹಾಕತ್ತೀಯ ಪ್ಯಾಂಟು.
ಎಲ್ಲ ಹಾಕೊಂಡಿದ್ದು, ಒಂದ್ ದಿವಸನೂ ಹಾಕೊಂಡಿಲ್ಲ.
ಹಾಂ, ಪಾಪ ರಾಹುಲ ಒಂದು ದಿವಸನ ಹಾಕೊಂಡಿಲ್ಲ. ಯಾಕೆ ಸುಳ್ಳು ಹೇಳ್ತೀಯಾ?
ಬೇಗ ಬೇಗ.
ಅಮ್ಮ
ನೀನು ಅವಳು ನಿನಗೆ ಸೈಕಲ್ ಕೊಡಲ್ವಾ?
ಆ
ಹಾಂ,
ನಿನಗೆ ಲಂಚ್ ಬ್ಯಾಗು ಬ್ಯಾಗ್ ಎಲ್ಲ ತಗೊಂಡ್ ಹೋಗ್ತಾರೆ ಸ್ಕೂಲಿಗೆ ಇಟ್ಕೊಂಡು.
ಮತ್ತೆ ನಾನೇನಾರ ಸೈಕಲ್ ತಕೊಂಡಿದ್ದೆ, ಬೇಕು ಬೇಕು ಅಂತಾನೆ.
ನಿಂಗೆ ಒಡೆಯಕ್ ಬರಲ್ಲ, ಅವಳಿಗೆ ಒಡೆಯಕ್ ಬರುತ್ತೆ.
ಹಾಂ,
ಹಂಗ್
ಮತ್ತೇನಂತಾಳವ?
ಅವಳು ಹೋಮ್ವರ್ಕ್ ಬರ್ಕೊಡ್ತಾಳೆ ನಿನಗೆ. ಹೋಮ್ವರ್ಕ್ ಬರ್ಕೊಡಲ್ವೇನ ಅಕ್ಕ?
ನೀನು ಉಣ್ಸು.
ನಮ್ಮಮ್ಮ ಉಣ್ಸು, ಹಾಲ್ ಕೊಡು, ರಸ ಕೊಡು ಅಂತ್ಯ. ಇವಾಗ ಉಣ್ಸು ಉಣ್ಸು ಅಂದ್ರೆ ಏನು ಅಂತವ ಅವು?
ಅವನು ಆಗ್ಲೂ ಹೊಟ್ಟೋಗ್ತಿನಿಂದ.
ಮಕಾಡು ಮಕಾಡು.
ಅವ್ನ್ ಬರೀ ನಾಟಕ ಒಂದು.
ಇಲ್ಲ ತಕ, ಉಣ್ಸು ಬಾ.
ಇಲ್ಲ ಚಿಕ್ಕಿ.
ಎಲ್ಲ ಬೈತಾರೆ, ಊಟ ಮಾಡವ.
ಒಂದ್ ಸ್ವಲ್ಪ ಕಾಲ್ ತಾಂಬ.
ಎಲ್ಲ ಸುಳ್ಳು.
ಹಾಂ, ಎಲ್ಲ ಸುಳ್ಳು ಬರೀ.
ಅದೇ ಇದಕ್ಕೆ ಹಾಕೊಂಡು ತಿನ್ನಕ್ಕೆ.
ನೋಡಿ, ನಮ್ಮ ಗುಂಡುಂಗೆ ಎಣ್ಣೆ ತಿಕ್ಕಿದ್ದೀವಿ ಮೂರು ಜನಕ್ಕೂ. ಚೆನ್ನಾಗಿ ತಲೆ ಉನಿಲಿ ಅಂತ. ಎಲ್ಲ ಊಟ ಎಲ್ಲ ಆಯಿತು, ಎಲ್ಲ ಕೆಲಸ ಆಯಿತು. ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.